ಸೊ ದೇವರು ತಿರುಗಿ ನನ್ನನ್ನು ಆತನ ಒಂದು ಸೇವೆಗಾಗಿ ಕಳಿಸಿದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಮತ್ತು ಈ ಒಂದು ಸಮಯದಲ್ಲಿ ಇಲ್ಲಿ ಕೂತಿರುವಂತಹ ಎಲ್ಲ ದೇವರ ಮಕ್ಕಳಿಗೂ ಕೂಡ ನಾನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ಸೊ ದೇವರು ವಾಕ್ಯದಂತೆ ಇವತ್ತು ನಮ್ಮ ಒಂದು ಈ ಒಂದು ಸಂಜೆ ವೇಳೆಯ ಒಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಸೊ ದೇವರು ನಮಗೆ ಸಾಯಂಕಾಲ ವೇಳೆಯಲ್ಲಿ ನಮಗೆ ಕೊಟ್ಟಂತ ಆತ್ಮಿಕ ಆಹಾರ ಯಾವುದೆಂಬುದಾಗಿ ನಾವು ನೋಡಿಕೊಳ್ಳೋಣ. ಹಳೆ ಒಡಂಬಡಿಕೆಯಲ್ಲಿ ಮಲಾಕಿಯ ಬರೆದ ಪ್ರವಾದನೆ ಗ್ರಂಥ 3ನೇ ಅಧ್ಯಾಯದ ಕೊನೆ ವಚನವನ್ನು ನಾವು ಓದಿಕೊಳ್ಳೋಣ. ಹಳೆ ಒಡಂಬಡಿಕೆಯಲ್ಲಿ ಮಲಾಕಿ 3ನೇ ಅಧ್ಯಾಯ ಕೊನೆ ವಚನ, ಲಾಸ್ಟ್ ಪುಸ್ತಕ, ಹಳೆ ಒಡಂಬಡಿಕೆ ಕೊನೆಯ ಪುಸ್ತಕ, ಅದರಲ್ಲಿ 3ನೇ ಅಧ್ಯಾಯ ಕೊನೆಯ ವಚನ. Hallelujah, praise the Lord, thank you Jesus.
ಸ್ತೋತ್ರ ಸ್ತೋತ್ರ ಸ್ತೋತ್ರ
ಓದಿ ಅಮ್ಮ,
ಸ್ತೋತ್ರ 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 ಸ್ತೋತ್ರ. ಒಂದೇ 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 ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಓದಿ ಕಲಿತಮ್ಮ. Hallelujah, praise the Lord, thank you Jesus.
ಸ್ತೋತ್ರ ಸ್ವಾಮಿ, ಸ್ತೋತ್ರ ಪದೇವ, ಸ್ತೋತ್ರ ರಾಜ, ಸ್ತೋತ್ರ ರಾಜ, ಸ್ತೋತ್ರ ರಾಜ, ಸ್ತೋತ್ರ ರಾಜ, ಸ್ತೋತ್ರ. ಮಲಾಕಿಯ
Malachi 3ನೇ ಅಧ್ಯಾಯ 20, ಇದು ಲಾಸ್ಟ್ ವಚನ, ಕೊನೆ ವಚನ.
18.
ಹಾ
ಆಗ ಶಿಷ್ಯರಿಗೂ ದುಷ್ಟರಿಗೂ ದೇವರನ್ನು ಸಮೀಪಿಸುವವರಿಗೂ ಸೇವಿಸದವರಿಗೂ ಇರುವ ತಾರತಮ್ಯವನ್ನು ಮತ್ತೆ ಕಾಣುವಿರಿ.
ಹಾ ಹ್ಮ್ ಹ್ಮ್ ಇನ್ನ ಓದಿ.
ಅಷ್ಟೇ. 18, 18.
ಮಲಾಕಿ 3 ಅಲ್ಲಲ್ಲ, ಇನ್ನೊಂದಿದೆ ನೋಡಿ, ಇದು ಕೊಡ್ಬೇಕು. ಅಲ್ಲೇ ಏನಂದ್ರೆ ದೇವವಾಕ್ಯ ಹೇಳುತ್ತದೆ, ಮಲಾಕಿ 3ನೇ ಅಧ್ಯಾಯ ಆ ಕೊನೆಯ ವಚನದಲ್ಲಿ ದೇವವಾಕ್ಯ ಹೆಂಗ್ ಹೇಳುತ್ತದೆ ಅಂದ್ರೆ, ಸೊ ದೇವರಿಗೆ ವಿಧೇಯರಾಗಿ ನಾವು ನಡೆದಾಗ ಸೊ ದೇವರು ಏನ್ ಮಾಡ್ತಾರೆ, ನಮ್ಮ ಮೇಲೆ ದಯ ಮತ್ತು ಕನಿಕರವನ್ನು ತೋರಿಸುತ್ತಾರೆ. ಹಲ್ಲೆಲೂಯಾ. ಸೊ ದೇವರು ನಮ್ಗೆ ಸ್ತೋತ್ರವಾಗಲಿ. ಈ ವಾಕ್ಯದ ಭಾಗದಲ್ಲಿ ನಾವು ಸೊ ತಂದೆ ದೇವರಿಗೆ ನಾವು ವಿಧೇಯರಾಗಿದ್ದಾಗ, ಅಂದ್ರೆ ಅವರಿಗೆ ಒಬೆ ಆಗಿದ್ದಾಗ, ಸೊ ದೇವರ